ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ ತಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವತ್ತು ಒಂದು ಕ್ಷೇತ್ರ ಅಭಿವೃದ್ಧಿ ಮತ್ತು ಬೆಳವಣಿಗೆ ಕಾಣಬೇಕು ಅಂದ್ರೆ ಆ ಕ್ಷೇತ್ರದ ಶಿಕ್ಷಣ, ಶಾಲೆಗಳು ಮತ್ತೆ ಸ್ವಚ್ಛತೆ ಅನ್ನುವಂಥದ್ದು ಬಹಳ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಈ ಒಂದು ಅಂಶಗಳ ಬಗ್ಗೆ ಇತ್ತೀಚಿನ ದಿನಮಾನಗಳಲ್ಲಿ ರಾಜಕಾರಣಿಗಳು ಗಮನ ಹರಿಸ್ತಾ ಇಲ್ಲ. ಆದ್ರೆ ಇಲ್ಲೊಬ್ರು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಬಾವಿಕೆರೆ ಗ್ರಾಮ ಪಂಚಾಯಿತಿ ನಿವಾಸಿಯಾಗಿದ್ದು, ಈ ಭಾಗದಲ್ಲಿ ಈ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮತ್ತು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಸಹ ಕರ್ತವ್ಯವನ್ನ ನಿರ್ವಹಿಸಿದ್ದು ಇವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಬನ್ನಿ ಹಾಗಾದ್ರೆ ಇವರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ಅವರ ಒಂದು ಮಾತಿನ ಮೂಲಕನೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಸಣ್ಣದಾದ ಕಿರುಪರಿಚಯ ನಮ್ಮ ನಾಡಿನ ವೀಕ್ಷಕರ ಮುಂದೆ ಹಂಚಿಕೊಳ್ಳಿ ಸರ್.
ನಮಸ್ಕಾರ, ನನ್ನ ಹೆಸರು ಬಿ ಎಸ್ ವೆಂಕಟೇಶ್ ಅಂತ ಹೇಳಿ, ನಮ್ಮ ತಂದೆ ಬಿ ವಿ ಸುಂದರೇಶ್ ಅಂತ ಅವರು ಈಗ ಒಂದು ಐದು ವರ್ಷದಿಂದ ನನ್ನ ಅಗಲಿದ್ದಾರೆ. ಹಾಗೆ ನನ್ನ ತಾಯಿ ಕಮಲಾ ಅಂತ ಹೇಳಿ, ನನ್ನ ಧರ್ಮಪತ್ನಿ ಅಕ್ಷತಾ ಅಂತ, ನನ್ನ ಮಗಳು ಘೃತ ಅಂತ ಹೇಳಿ, ನನ್ನ ಮಗ ಅಗಸ್ತ್ಯ ಅಂತ ಹೇಳಿ, ನಾವು ನಾಲ್ಕು ಜನ ನಮ್ಮ ಕುಟುಂಬ, ನಮ್ಮಮ್ಮ ಸೇರಿ ಐದು.
ಎಸ್, ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ ಬಂದ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಾನು ಮೊದಲನೇದಾಗಿ ರಾಜಕಾರಣಿಯನ್ನ ಅಲ್ಲ, ನಾನು ಸೋಷಲ್ ಸರ್ವಿಸ್ ಅಂದರೆ ನಮಗೆ ತುಂಬ ಆಸಕ್ತಿ ಇತ್ತು. ಆವಾಗ ಒಂದು ಸೊಸೈಟಿ ಎಲೆಕ್ಷನ್ ಇತ್ತು ಎರಡು ಸಾವಿರದ ಐದರಲ್ಲಿ ಅನಿಸುತ್ತೆ. ಆವಾಗ ನಾನು ಕಾಂಪಿಟೇಟ್ ಮಾಡಿ ಗೆದ್ದೆ. ಅದಾದಮೇಲೆ ಅಲ್ಲಿನ ಅಧ್ಯಕ್ಷನ ಸಹ ಆದೆ. ಅವತ್ತಿನ ದಿವಸ ನಾನು ಒಂದು ನಾಲ್ಕು ಕೋಟಿ ರೂಪಾಯಿದು ಎತ್ತಿನ ಗಾಡಿ ಹಾಗೆ ಲೋನ್ಸ್ಗಳನ್ನ ಧರ್ಮೇಗೌಡರು ಅಧ್ಯಕ್ಷರಾಗಿದ್ದರು, ಭೋಜೇಗೌಡರು. ಆವಾಗ ನಾನು ಒಂದು ತುಂಬ ದೊಡ್ಡ ಫಂಕ್ಷನ್ ಮಾಡಿ ಐದು ಸಾವಿರ ಜನ ಸೇರಿ ಒಂದು ಕಾರ್ಯಕ್ರಮ ಆಯಿತು. ನಂಗೆ ಅದು ತುಂಬ ಹೆಮ್ಮೆ ಇದೆ, ರೈತರಿಗೆ ಒಳ್ಳೆಯ ಒಂದು ಸಾಲವನ್ನು ಸೌಕರ್ಯ ಸಿಗುತ್ತಲ್ಲ ಅಂತ ಹೇಳಿ.
ಎಸ್, ಸರ್, ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ರಾಜಕೀಯದ ಗುರು ಅಂತ ಹೇಳ್ಬೋದು ಅಥವಾ ಆದರ್ಶವಾದ ಗುರು ಅಂತ ಹೇಳ್ಬೋದು, ಯಾರ ಹೆಸರನ್ನ ತಗೊಳಕ್ ಇಷ್ಟಪಡ್ತೀರಿ ಮತ್ತೆ ಯಾಕೆ ಅನ್ನುವಂತಹ ವಿಚಾರವನ್ನ ಜನಸಾಮಾನ್ಯರ ಮುಂದೆ ವ್ಯಕ್ತಪಡಿಸ್ತೀರಿ?
ನನಗೆ ಸಿದ್ದರಾಮಯ್ಯ ಅಂದ್ರೆ ತುಂಬಾನೇ ಖುಷಿ, ಇಷ್ಟ. ಯಾಕಂತ ಹೇಳಿದ್ರೆ ದೀನ ದಲಿತರದ ಒಂದು ಅವ್ರ ಮೇಲೆ ಕಾಳಜಿ ಇರ್ಬೋದು, ಆ ಆ ಸಣ್ಣ ಸಣ್ಣ ವಿಚಾರನೂ ಸಹ ಅವರು ತಿಳ್ಕೊಂಡು ಜನಕ್ಕೆ ಈ ಅನ್ನಭಾಗ್ಯ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಮಕ್ಳಿಗೆ ಶೂ ಕೊಡುವಂತ ಆ, ಇರ್ಬೋದು, ಅದೆಲ್ಲ ಸಹ ನನಗೆ ನೋಡಿ ಇನ್ಸ್ಪಿರೇಷನ್ ಸಿದ್ದರಾಮಯ್ಯ ಅವರು.
ಸೊ ಈ ಭಾಗದಲ್ಲಿ ತಾವು ಮಾಡಿರ್ತಕ್ಕಂತಹ ಕೆಲವು ಅತಿ ಮುಖ್ಯ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ತಾವು ಹಂಚ್ಕೊಳ್ಳೋದಾದ್ರೆ ಏನ್ ಹಂಚ್ಕೊಳ್ತೀರಿ ಸರ್?
ಸರ್, ನಾವು ಬಾಕ್ಸ್ ಚರಂಡಿಗಳನ್ನೆಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಆ, ಎಲ್ಲಿ ಎಲ್ಲಿ ಜಾಸ್ತಿ ಈ ಕೊಚ್ಚೆಗಳು, ಈ ಜನ ಜಾಸ್ತಿ ಇರ್ತಾರೆ, ಬಡವರು ಇರ್ತಾರೆ, ಅಲ್ಲೇ ನಾನು ಮೂಲ ಕಾನ್ಸೆಪ್ಟ್ ಮಾಡಿಬಿಟ್ಟು ಅಲ್ಲಿಗೆ ಫಸ್ಟು ಮೂಲ ಆದ್ಯತೆಗಳನ್ನ ಚರಂಡಿ ಇರ್ಬೋದು, ನೀರಿನ ವ್ಯವಸ್ಥೆಗಳಿರ್ಬೋದು, ಆ ಥರದ್ದೆಲ್ಲ ವ್ಯವಸ್ಥೆಗಳು, ರೋಡ್ ಇರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ನಾವು ಅಲ್ಲಿ ಫಸ್ಟು ಪ್ರಿಯಾರಿಟಿ ಕೊಡ್ತೀನಿ ನಾನು.
ಓಕೆ.
ಅದಾದ ಮೇಲೆ ಬೇರೆ ಕಡೆ ಕೆಲಸನ ಅಲ್ಲೂ ಮಾಡ್ತೀನಿ, ಆದರೆ ಫಸ್ಟ್ ಪ್ರಿಯಾರಿಟಿ ಅಲ್ಲೇ ನಂದು.
ಹ್ಮ್ ಎಸ್, ತಮಗೆ ಈ ಒಂದು ಭಾಗದ ಜನತೆ ಶಿಕ್ಷಣ ಪ್ರೇಮಿ ಅಂತಲೂ ಸಹ ಕರೀತಾರೆ. ಸೊ ಇದ್ರ ಬಗ್ಗೆ ತಾವು ಮಾಹಿತಿಯನ್ನ ಹಂಚ್ಕೊಳ್ಳೋದಾದ್ರೆ ಜನಸಾಮಾನ್ಯರ ಮುಂದೆ ಏನು ವಿಚಾರವನ್ನ ಹಂಚ್ಕೊಳ್ತೀರಿ?
ಸರ್, ನಾನು ನಾನೇನು ಜಾಸ್ತಿ ಏನು ಓದಿಲ್ಲ, ಆದರೆ ನನಗೆ ಓದ್ ಓದಿಸ್ಬೇಕು ಜನರನ್ನ, ಮಕ್ಕಳನ್ನ ಎಜುಕೇಟೆಡ್ ಮಾಡ್ಬೇಕಂತ ತುಂಬ ಆಸಕ್ತಿ. ಯಾಕಂತ ಹೇಳಿದ್ರೆ ನನಗೆ ಅಪಾರವಾದ ಸ್ನೇಹಿತರುಗಳು ಇದ್ದಾರೆ, ಹೊರದೇಶದಲ್ಲಿದ್ದಾರೆ, ಇದರ ಹೊರ ರಾಜ್ಯದಲ್ಲಿದ್ದಾರೆ, ನಮ್ಮೂರಲ್ಲಿದ್ದಾರೆ, ಹೊರ ಊರುಗಳಲ್ಲಿ ಇದ್ದಾರೆ. ತುಂಬ ಆಲ್ ಓವರ್ ಹೆಚ್ಚು ಕಮ್ಮಿ ಅರ್ಧ ಡಿಸ್ಟಿಕ್ ನನ್ನ ಸ್ನೇಹಿತರುಗಳಿದ್ದಾರೆ. ಅವರೆಲ್ಲ ಒಂದು ನನಗೆ ಇನ್ಸ್ಪಿರೇಷನ್. ಯಾಕಂತ ಹೇಳಿದ್ರೆ ಇದೇ ಥರ ಮಾಡಲಾಗಿ ಇರಬೇಕು ಸ್ಕೂಲ್ಗಳು. ಈ ಥರ ಇದ್ದಾಗ ನಮ್ಮ ಹಳ್ಳಿ ಹಳ್ಳಿಗಳು ಉದ್ಧಾರ ಆಗ್ತದೆ. ಎಜುಕೇಷನ್ ಇದ್ದರೆ ಮಾತ್ರ ಹಳ್ಳಿಗಳು ಉದ್ಧಾರ ಆಗ್ತದೆ.
ಹ್ಮ್
ಹಾಗಾಗಿ ನಾನು ಫಸ್ಟ್ ಪ್ರಿಯಾರಿಟಿ ಎಜುಕೇಷನ್ಗೆ ಕೊಡ್ತಾ ಬಂದೆ ಫಸ್ಟಿಂದನೂ.
ಹ್ಮ್
ಆಮೇಲೆ ಮಕ್ಕಳಿಗೆ ಎಸ್ ಎಲ್ ಸಿ ಆದಮೇಲೆ ಬಹುತೇಕ ಮಕ್ಕಳಿಗೆ ನಾನು ಶಾಲೆ ಕಾಲೇಜಿಗೆ ಸೇರಿಸ್ತಾ ಇದ್ದೆ. ಶೂಸ್ ಇಲ್ಲ ಅಂದವ್ರಿಗೆ, ಬಟ್ಟೆ ಇಲ್ಲ ಅಂದವ್ರಿಗೆ, ಆ ಥರದ ವ್ಯವಸ್ಥೆಗಳನ್ನ ಹಲವಾರು ವರ್ಷಗಳಿಂದನೇ ಮಾಡ್ತಾ ಬಂದೆ. ಒಂದು ಇಪ್ಪತ್ತು ವರ್ಷದಿಂದನೇ ಈ ಥರದ ಸೇವೆಗಳನ್ನ ಮಾಡ್ತಾ ಬಂದಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಸ್ಪೋರ್ಟ್ಸಲ್ಲಿ ಯಾರು ಚೆನ್ನಾಗಿ ಆಸಕ್ತಿ ಇರ್ತಾರೆ ಅವರಿಗೂ ಸಹ ನಾವು ಉತ್ತೇಜನವನ್ನು ಮಾಡ್ತಿ ಮಾಡ್ತಾ ಬರ್ತಾ ಇದ್ದು. ನಮ್ಮ ಸ್ನೇಹಿತರು ನಾಗೇಂದ್ರ ಗೌಡ ಅಂತ ಹೇಳಿದ್ದಾರೆ, ಅವರು ಸಹ ತುಂಬ ಸಪೋರ್ಟಿವ್ ಆಗಿ ನನ್ನ ಬೆನ್ನಿಗೆ ನಿಂತು ಹಣಕಾಸಿನಲ್ಲಿರ್ಬೋದು, ಹಾಗೆ ಮತ್ತೆ ಶಕ್ತಿನೂ ಬೇಕು, ಯುವಕ ಶಕ್ತಿಗಳು ಬೇಕಾದ ಜೊತೆಗೆ ಗೂಡಿಸಿ ಕೆಲಸವನ್ನ ನಾನು ಮಾಡಿದ್ದೀನಿ.
ಹೌದು ಹೌದು.
ಹಾಗಾಗಿ ನನಗೆ ತೃಪ್ತಿ ಇದೆ ಸರ್, ಈ ಥರದ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಮನಸಾಪೂರ್ವಕವಾಗಿ ಬಂದಿದ್ದು.
ಎಸ್.
ಹಾಗೆ ನಮಗೆ ಅವಧೂತರು ವಿನಯ್ ಗುರುಜಿ ಸಹ ಈ ಥರದ ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು ಅಂತೇಳಿ ಯಾವಾಗಲೂ ಹೇಳ್ತಾ ಇರ್ತಿದ್ರು.
ಹ್ಮ್ ಹ್ಮ್
ನಾನು ಅಲ್ಲೇ ಮದುವೆ ಆಗಿರೋದು ಗೌರಿಗದ್ದೆ ಪಕ್ಕದಲ್ಲಿ. ಹಾಗಾಗಿ ನನಗೆ ಅಲ್ಲಿ ಹೋದಾಗೆಲ್ಲ ನನಗೆ ಅವ್ರ ಭಾಷಣಗಳು, ಅವ್ರ ಸಿಂಪ್ಲಿಸಿಟಿ, ಇದು ನೇರ ನುಡಿ ಎಲ್ಲ ನನಗೆ ತುಂಬ ಇನ್ಸ್ಪಿರೇಷನ್ ಆಗಿ ಇನ್ನೂ ಹೆಚ್ಚು ಕೆಲಸ ಮಾಡೋದಕ್ಕೆ ನಂಗೆ ಅವಕಾಶ ಸಿಕ್ತು ಸರ್.
ಎಸ್, ಖಂಡಿತ. ಹಾಗಾದ್ರೆ ತಾವು ಸಹ ಇದೇ ಒಂದು ಭಾಗದ ಆ ಪಕ್ಷದ ಹಾಗೂ ರಾಜಕಾರಣಿಗಳಲ್ಲಿ ಅನುಭವವುಳ್ಳ ರಾಜಕಾರಣಿಯಾಗಿ ಕರ್ತವ್ಯವನ್ನ ನಿರ್ವಹಿಸ್ತಿರೋ ಕಾರಣ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯದ ರಾಜಕಾರಣದಲ್ಲಿ ಯಾವ ಮಟ್ಟಕ್ಕೆ ಬೆಳೆದು ಇನ್ನು ಏನೆಲ್ಲ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಈ ಒಂದು ಭಾಗಕ್ಕೆ ನೀಡಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳು ತಮ್ಮ ಮನಸ್ಸಲ್ಲಿ ಉಳಿದಿದ್ದಾವೆ ಸರ್?
ಸರ್, ನಮಗೆ ಅಧಿಕಾರ ಕೊಡೋದು ಜನರು, ಅವ್ರಿಗೆ ಬಿಟ್ಟಿದ್ದ ವಿಚಾರ. ಆದರೆ ಕೆಲಸ ಮಾಡೋದು ನಮ್ಮದು ಸರ್. ನಾವು ಕೆಲಸ ಮಾಡಿದ್ರೆ ಜನ ಅಧಿಕಾರವನ್ನು ತಾನಾಗೆ ಕೊಡ್ತಾರೆ. ಒಳ್ಳೆ ಕೆಲಸವನ್ನು ಮಾಡಬೇಕು, ಒಳ್ಳೆ ಸದೃಢಿಯಾಗಿ ಕೆಲಸವನ್ನು ಮಾಡಬೇಕು, ಜನರಿಗೆ ಜವಾಬ್ದಾರಿಯುತವಾದ ಉತ್ತರವನ್ನು ಕೊಡಬೇಕು, ಜನರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು, ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು. ಅದೇ ರೀತಿ ಅವರಿಗೆ ಇನ್ಕಮ್, ಆದಾಯ ಬರುವಂತಹ ನಾವು ದಾರಿದೀಪವಾಗಿ ಕೆಲಸವನ್ನು ಮಾಡಿದಾಗ ಅವರು ನಮ್ಮನ್ನ ಜೀವನ ಪರ್ಯಂತವಾಗಿ ನಮ್ಮನ್ನ ನೆನೆಸ್ತಾರೆ. ಯಾಕಂತ ಹೇಳಿದ್ರೆ ಅವ್ರ ಲೈಫ್ನ ನಾವು ಸೆಟಲ್ ಏನಾದರೂ ಮಾಡಿದ ಅದಲ್ಲಿ ಅವ್ರು ನಮ್ಮ ಜೊತೆ ಬೆನ್ನಲ್ಲಿ ಯಾವಾಗಲೂ ಇರ್ತಾರೆ, ಬೆನ್ನ ಹಿಂದೆ.
ಈ ಚುನಾವಣೆಗಳ ಸಂದರ್ಭಗಳಲ್ಲಿ ಗೆಲುವನ್ನ ಸಾಧಿಸ್ಲಿಕ್ಕೆ ಜಾತಿ ಅನ್ನೋದು ಅಷ್ಟೇ ಮುಖ್ಯ ಅನ್ನೋದು ಬಹಳ ಜನರ ಒಂದು ವಾದ ವಿವಾದ. ಸೊ ಇದಕ್ಕೆ ತಮ್ಮ ಒಂದು ಅಭಿಪ್ರಾಯ, ಅನಿಸಿಕೆಯನ್ನ ಏನ್ ವ್ಯಕ್ತಪಡಿಸ್ತೀರಿ?
ಸರ್, ಜಾತಿ ಅನ್ನೋದು ಮುಖ್ಯನೇ ಅಲ್ಲ ಸರ್. ಕೆಲಸ ಮುಖ್ಯ ಇದೆ, ಆಮೇಲೆ ಪ್ರಾಮಾಣಿಕತೆ ಇದೆಯಲ್ಲ ಅದು ಮುಖ್ಯ ಇದೆ ಸರ್. ಹಾಗಾದ್ರೆ ಮಾತ್ರ ಎಲ್ಲರೂ ಅವ್ರನ್ನ ನಂಬ್ತಾರೆ. ನಾವೆಲ್ಲ ಸರ್ ಈ ಜಾತಿ ಅಂತಲೇ ಹೋಗಿದ್ರೆ ಸರ್ ನಾವು ಇವತ್ತಿನ ದಿನಗಳಲ್ಲಿ ಈ ಈ ಲೆವೆಲಲ್ಲಿ ಇರ್ತಾ ಇರಲಿಲ್ಲ. ನಾವು ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನಾವು ಇರೋದ್ರಿಂದ ಈ ಒಂದು ಲೆವೆಲಲ್ಲಿ ನಾವು ಇದೀವಿ. ಯಾಕಂತ ಹೇಳಿದ್ರೆ ಬಡವ್ರ ಪರವಾಗಿ ಇರಬೇಕು, ಜಾತಿ ಪರವಾಗಿ ಇರಬಾರ್ದು. ಹಾಗೆ ಸಮಾಜದ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದಲ್ಲಿ ನಾವು ಇರಬೇಕು. ಆ ಅದೆಲ್ಲದನ್ನು ಕೊಟ್ಟಿದೆ ಆ ಸಂವಿಧಾನ. ಹಾಗಾಗಿ ನಾ ಆ ಸಂವಿಧಾನ ಇದ್ಬಿಟ್ರೆ ಅದನ್ನು ಓದ್ಕೊಂಡ್ಬಿಟ್ಟು ಅದನ್ನು ನಾವು ಜವಾಬ್ದಾರಿಯುತವಾಗಿ ನಾವೇನಾದರೂ ನಮ್ಮ ಜೀವನದಲ್ಲಿ ಅಳವಡಿಕೆಯನ್ನು ಮಾಡಿಕೊಂಡ್ರೆ ಅದು ಅಂಥ ಬಂಗಾರ ಜೀವನ ಯಾವುದೂ ಇಲ್ಲ ಸರ್.
ಎಸ್, ತಮ್ಮ ಒಂದು ಈ ಭಾಗದ ಒಂದು ಶಿಕ್ಷಣ ಕ್ಷೇತ್ರಕ್ಕೆ, ಯಾಕಂತಂದ್ರೆ ಶಿಕ್ಷಣ ಪ್ರೇಮಿ ಅಂತ ಈ ಭಾಗದ ಜನ ತಮ್ಮನ್ನ ಬಿರುದು ಕೊಟ್ಟಿದ್ದಾರೆ. ಸೊ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮದೇ ಆದಂತಹ ಕೊಡುಗೆ ಆದ್ರೂ ಏನಿದೆ ಸರ್?
ಸರ್, ನಾನು ನಮ್ಮ ಒಂದು ಬಾವಿಕೆರೆ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಫಸ್ಟ್ನೇದಾಗಿ ನನ್ನ ಮಗಳನ್ನು ಅಲ್ಲಿ ಸೇರಿಸಿದೆ. ಕೋವಿಡ್ ಇತ್ತು ಆ ಟೈಮಲ್ಲಿ ಸಂದರ್ಭದಲ್ಲಿ. ಅದೇ ರೀತಿ ಮಗನನ್ನು ಸಹ ಅಲ್ಲಿಗೆ ಸೇರಿಸಿದೆ. ಆಗ ನನ್ನ ಮಗನಿಗೆ ಸಹ ಮೊಬೈಲು ನೋಡ್ತಾ ನೋಡ್ತಾ ಅವನು ಚೈನೀಸ್ ಭಾಷೆನ ಕಲ್ತಿದ್ದ ಸರ್. ಅದಾದಮೇಲೆ ನಮಗೆ ಮಾತನ್ನು ಬರೋದು ಅವನಿಗೆ ಕಮ್ಮಿ ಆಗ್ತಾ ಹೋಯಿತು. ಆವಾಗ ನಾನು ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಸೇರಿಸಿದೆ. ನನ್ನ ಮಗನಿಗೆ ಈಗ ಹಿಂದಿ ಬರುತ್ತೆ, ಕನ್ನಡ ಬರುತ್ತೆ, ಈಗ ಮೂರನೇ ಕ್ಲಾಸು ಸರಾಗವಾಗಿ ಮಾತಾಡ್ತಾನೆ, ಭಾಷಣಗಳನ್ನ ಮಾತಾಡ್ತಾನೆ. ಹಾಗಾಗಿ ಗೌರ್ಮೆಂಟ್ ಶಾಲೆ ತಾಕತ್ತಂದ್ರೆ ಅದೇ ಅಂತೇಳಿ ನನ್ನ ಜೀವನದಲ್ಲಿ ನನಗೆ ಗೊತ್ತಾಯಿತು. ಅದೇ ರೀತಿ ಬೇರೆ ಮಕ್ಕಳಿಗೂ ಸಿಗಬೇಕು ಅಂತ ಹೇಳಿ ನಾನು ತುಂಬ ಪ್ರಯತ್ನ ಮಾಡಿ ನಾನು ಇಡೀ ರಾಜ್ಯದಲ್ಲೇ ಮಾಡಿಲ್ಲಂತಹ ಒಂದು ಸ್ಕೂಲ್ ಡೇ ಇರ್ಬೋದು, ಹಾಗೆ ಫಂಕ್ಷನ್ಸ್ಗಳಿರ್ಬೋದು, ಯಾವುದೇ ಥರದ ಪ್ರೈವೇಟ್ ಶಾಲೆಗೂ ಕಮ್ಮಿ ಇಲ್ಲದ ಹಾಗೆ ನಾನು ಮಾಡ್ತಾ ಬಂದಿದ್ದೀನಿ ಕೆಲವು ಒಂದು ಐದಾರು ವರ್ಷದಿಂದ.
ಸರ್ಕಾರಿ ಶಾಲೆಗೆ
ಸರ್ಕಾರಿ ಶಾಲೆಗೆ ಸುಮಾರು ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ತೀನಿ. ಒಂದೊಂದು ಇವೆಂಟ್ ಥರ ಮಾಡ್ತೀವಿ ಶಾಲೆನ. ಹೋದ ಸತಿ ಎರಡು ದಿವಸ ಮಾಡಿದ್ದೆ ಸರ್ ನಾನು ಈ ಒಂದು ಕಾರ್ಯಕ್ರಮನ. ಫಸ್ಟ್ನೇ ದಿವಸ ನಮ್ಮ ಶಾಲೆ ಮಕ್ಕಳನ್ನ ಮಾಡಿದ್ದು. ಅದ್ರ ನೆಕ್ಸ್ಟ್ ಇಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್ ಸ್ಕೂಲ್ ಇದೆ, ಇನ್ನೂರೈವತ್ತು ಮಕ್ಕಳಿದ್ದಾವೆ, ಹೈಸ್ಕೂಲ್ ಇದೆ. ಹಾಗೆ ಇನ್ನೊಂದು ಮೂರ್ನಾಲ್ಕು ಸಣ್ಣ ಸಣ್ಣ ಶಾಲೆಗಳಲ್ಲಿ ಹತ್ತು ಜನ ಇಪ್ಪತ್ತು ಜನ ಮಕ್ಕಳುಗಳಿರ್ತಾರೆ. ಅವ್ರಿಗೆ ಈ ಥರ ಸ್ಟೇಜ್ ಕೊಡೋಕ್ಕಾಗಲ್ಲ. ಅದಕ್ಕೆ ಅವ್ರನ್ನೆಲ್ಲ ಫ್ರೀಯಾಗಿ ಬಂದು ಇಲ್ಲಿ ಡ್ಯಾನ್ಸನ್ನ ಮಾಡಿ ಅವರ ಒಂದು ಪ್ರತಿಭೆಯನ್ನು ತೋರಿಸಿ ಅಂತ ಹೇಳಿ ಮಾಡಿದ್ದೆ. ಅದೇ ರೀತಿ ನಮ್ಮ ಒಂದು ಊರಿನಲ್ಲೂ ಸಹ ಒಂದು ಚಾಮುಂಡೇಶ್ವರಿ ಕಲಾ ತಂಡ ಅಂತ ಇತ್ತು. ಅವ್ರಿಗೂ ಸಹ ಬಂದು ಸ್ಟೇಜನ್ನ ಕೊಟ್ಟು ಅವ್ರಿಗೂ ಸಹ ಪ್ರೋತ್ಸಾಹ ಮಾಡಿದಾಗ ಇಡೀ ರಾಜ್ಯದಲ್ಲೇ ಈ ಸತಿ ವೀರಗಾಸೆಯಲ್ಲಿ ನಂಬರ್ ಒನ್ ಸ್ಥಾನವನ್ನ ತಗೊಂಡಿದ್ದಾರೆ. ಹಾಗಾಗಿ ನಮಗೆ ಖುಷಿ ಇದೆ, ನಮ್ಮೂರು ನಮ್ಮ ಹೆಮ್ಮೆ ಅಂತ ಹೇಳಿ ನಂಗೆ ತುಂಬಾ ಖುಷಿ ಇದೆ ಸರ್. ಹಾಗಾಗಿ ಗೌರ್ಮೆಂಟ್ ಶಾಲೆ ಅಂದ್ರೆ ಏನೋ ಒಂಥರ ಹೆಮ್ಮೆ. ಹಾಗೆ ತುಂಬಾ ಜನಕ್ಕೆ ಗೊತ್ತಿಲ್ಲದ ವಿಚಾರಗಳಿರ್ತದೆ. ಗೌರ್ಮೆಂಟ್ ಶಾಲೆಯಲ್ಲಿ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ತಿಳಿಸ್ತಾರೆ, ತಿಳುವಳಿಕೆ ಜಾಸ್ತಿ ಇರ್ತದೆ. ಆದರೆ ಇಂಗ್ಲಿಷ್ ಮಾಧ್ಯಮದಲ್ಲೂ ಸಹ ನಮ್ಮ ಶಾಲೆ ಏನು ಕಮ್ಮಿ ಇಲ್ಲ, ಅದನ್ನು ಸಹ ತುಂಬ ಚೆನ್ನಾಗಿ ಫೋಕಸ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಹತ್ತು ಹನ್ನೊಂದು ಟೀಚರ್ಸ್ಗಳಿದ್ದಾರೆ. ಹಾಗಾಗಿ ನುರಿತ ಟೀಚರ್ಸ್ ಇರೋದ್ರಿಂದ ನಮ್ಮ ಶಾಲೆ ಯಾವುದೇ ರೀತಿಯ ಕಮ್ಮಿ ಇಲ್ಲ ಅಂತೇಳಿ ನನಗೆ ಒಂದು ಗೌರವ ಇದೆ, ಅಹಂ ಇದೆ. ಅದೇ ಅದೇ ರೀತಿ ಸಹ ಡಿಪ್ಲೊಮಾ ಕಾಲೇಜ್ ಇದೆ ಇಲ್ಲಿ ನಮ್ಮಲ್ಲಿ. ಈಗ ಟೆಂತ್ ತನಕ ಓದಾದ್ಮೇಲೆ ನೆಕ್ಸ್ಟ್ ಡಿಪ್ಲೊಮಾ ಮುಗಿಸಿ ಮೂರು ವರ್ಷ, ಇನ್ನು ಎರಡು ವರ್ಷ ಇಂಜಿನಿಯರಿಂಗ್ ಮಾಡಿದ್ರೆ ಅವರ ಬದುಕು ಬಂಗಾರ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ಲಕ್ಷ ತನಕ ಸಂಬಳವನ್ನ ಸಿಗ್ತದೆ, ನಮ್ಮೂರ್ ಮಕ್ಳಿಗೆ ಸಿಗ್ತದೆ ಇದು. ಇಲ್ಲಿ ಇಲ್ಲಿಂದ L K G to diploma class ಓದಿದ್ರೆ, ಡಿಪ್ಲೊ ಡಿಪ್ಲೊಮಾ ಮುಗಿಸಿದ್ರೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬೇಡ ಅಂತ ಹೇಳಿದ್ರು ಕಂಪ್ನಿಗಳು ಮುಗಿಬಿದ್ದು ಕರ್ಕೊಂಡು ಹೋಗ್ತಾರೆ. ಅದು ನಮಗೆ ಸಾರ್ಥಕ ಆಗ್ತದೆ. ಯಾಕಂತ ಹೇಳಿದ್ರೆ ಹಳ್ಳಿ ಮಕ್ಕಳು ಹೋಗಿ ಹೊರಗಡೆ ಪೇಟೆಯಲ್ಲಿ ದುಡ್ದು ಅವನ ಮನೆಗೆ ಒಂದಷ್ಟು ಸಂಬಳನ ಕಳಿಸಿ ಅವನ ತಂಗಿನೋ ಅಕ್ಕಂದೋ ಮದುವೆ ಮಾಡಿ ಆ ಅಪ್ಪ ಅಮ್ಮನ ಚೆನ್ನಾಗಿ ನೋಡಿದ್ರೆ ಅದಕ್ಕಿಂತ ಭಾಗ್ಯ ಯಾವ್ದಿದೆ ಸರ್?
ನಿಜ,
ನೀವೇ ಹೇಳ್ಬಿಡಿ ಸರ್ ನೋಡೋಣ.
ಖಂಡಿತ. ಇದೇ ಒಂದು ವಿಚಾರವಾಗಿ ಆ ಈ ಒಂದು ಸರ್ಕಾರಿ ಶಾಲೆಗಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಇರ್ತಕ್ಕಂಥದ್ದು ಬಹಳಷ್ಟು ಸರ್ಕಾರಿ ಶಾಲೆಗಳು.
ಹೌದು
ಸೊ ಈ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡುವಲ್ಲಿ ಮುಖ್ಯ ಪಾತ್ರ ಕೆಲವೊಂದು ರಾಜಕಾರಣಿಗಳು ಇರ್ತದೆ.
ಹೌದು ಸರ್, ಹೌದು
ಸೊ ಇದಕ್ಕೆ ತಮ್ಮ ಒಂದು ಮಾಹಿತಿ ಏನು ವ್ಯಕ್ತಪಡಿಸ್ತೀರಿ?
ಸರ್. ನಾವು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಜನಪ್ರತಿನಿಧಿ ಒಂದು ವಾರಕ್ಕೊಂದ್ಸತಿ ಒಂದು ಶಾಲೆಯನ್ನ ಅಬ್ಸರ್ವ್ ಮಾಡಬೇಕು, ಏನು ನಡೀತಿದೆ ಅಂತ ಹೇಳಿ ನೋಡಬೇಕು. ಎಲ್ಲಿ ಅಲ್ಲಿ ಟೀಚರ್ಸ್ ಪಾಠ ಮಾಡ್ತಿದ್ದಾರಾ, ಮಕ್ಕಳು ಬರ್ತಾ ಇದ್ದಾರಾ, ಊಟದ ವ್ಯವಸ್ಥೆ ಹೇಗಿದೆ ಅಂಥೇಳಿ ಒಂದು ಸತಿ ಒಂದು ವಾರದಲ್ಲಿ ಒಬ್ಬ ರಾಜಕಾರಣಿ ಏನಾದರೂ ಭೇಟಿ ನೀಡಿದಲ್ಲಾದಲ್ಲಿ ವಿಶೇಷವಾಗಿ ನಮ್ಮ ಪ್ರೈವೇಟ್ ಶಾಲೆನ ಮುಚ್ಚಬೋದು. ಆ ಥರದ ಕೆಲಸ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿನಗಳಲ್ಲಿ ಪ್ರೈವೇಟ್ ಶಾಲೆನ ಬಹುತೇಕ ರಾಜಕಾರಣಿಗಳ ಒಂದು ಅಧೀನದಲ್ಲೇ ಇರ್ತದೆ ನಾನು ನೋಡಿದ ಹಾಗೆ, ನಿಮಗೂ ಗೊತ್ತಿರುತ್ತದೆ. ಆದರೆ ಅವರು ಸಹ ಇದಕ್ಕೆ ಕೈ ಜೋಡಿಸದೆ ಆದಲ್ಲಿ ವಿಶೇಷವಾಗಿ ಬಡ ಮಕ್ಕಳು, ಈ ಹಳ್ಳಿ ರೈತಾಪಿ ಮಕ್ಕಳು ಸಹ ತುಂಬಾ ಉದ್ಧಾರ ಆಗ್ತದೆ, ಅವರಿಗೆ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದೆ ಅಂತ ಹೇಳಿ ನಂಗೆ ತುಂಬಾ ನನ್ನ ಅನಿಸಿಕೆ. ಹಾಗೆ ಅವರು ಸಹ ಏನಾದರೂ ಇದಕ್ಕೆ ಇನ್ನೂ ಅಷ್ಟು ಕೈ ಜೋಡಿಸಿದ್ರೆ, ನಮ್ಮ ನಾನು ಸಾಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಮೆಂಬರ್ ಆಗಿ ಕೆಲಸ ಮಾಡ್ತಿರೋದು, ಅವ್ರುಗಳಿಗೆ ಎಷ್ಟೊಂದು ಪವರ್ ಇರ್ತದೆ, ಅವ್ರು ಮಾಡಿದ್ರೆ ಇನ್ ಹೆಂಗೆಲ್ಲ ಆಗ್ತದೆ ಅಂತ. ನಾನೊಂದು ಸಣ್ಣ ಊರಲ್ಲಿ ಒಂದು ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಈ ಈ ಥರ ಕಾರ್ಯಕ್ರಮಗಳಾಗಿರ್ಲಿ, ಮಕ್ಕಳ ಒಂದು ಚಟುವಟಿಕೆ ಆಗಲಿ ಇದೆ ನಮ್ಮ ಶಾಲೆ ಅಂತ ಹೇಳಿದ್ರೆ ನನಗೆ ಹೆಮ್ಮೆ ಇದೆ. ಆದರೆ ಈಗ ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, ಇನ್ನೂ ಲೋಕಸಭಾ ಮೆಂಬರ್ಸ್ ಇರ್ಬೋದು, ಇದನ್ನೆಲ್ಲ ಉತ್ತೇಜನ ಮಾಡಿದ್ರೆ ಇನ್ನೇನೆಲ್ಲ ಆಗ್ಬೋದು ಸರ್.
ಎಸ್, ಖಂಡಿತ. ಕಟ್ಟ ಕಡೆಯದಾಗಿ ಮತ್ತೊಮ್ಮೆ ತಾವು ಸಹ ಈ ಭಾಗದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ, ಹಾಲಿ ಸದಸ್ಯರಾಗಿ, ಒಂದು ಶಿಕ್ಷಣ ಪ್ರೇಮಿ ಸಹ ಆಗಿ ಈ ಒಂದು ಭಾಗದ ಅಂದ್ರೆ ಬಾವಿಕೆರೆ ಭಾಗದ ಜನತೆಯಲ್ಲಿ ನಮ್ಮ ಸುತ್ತ ವಾಹಿನಿಯ ಪರವಾಗಿ ತಾವು ಕೊನೆಯದಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಾ ಅಥವಾ ಏನ್ ಕೇಳೋದಕ್ಕೆ ಬಯಸ್ತೀರಾ?
ಸರ್, ನಾನು ಏನು ಹೇಳಕ್ ಬಯಸ್ತಿದ್ದೀನಿ ಅಂದರೆ, ನಮ್ಮ ಊರಿನ ಜನಕ್ಕೆ ಒಳ್ಳೆಯವ್ರನ್ನ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಬರ್ತದೆ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿ, ಪಕ್ಷ ಅನ್ನೋದು ಬೇಡ. ಒಳ್ಳೆ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಗೆಲ್ಸೋ ಒಂದು ಪ್ರಯತ್ನವನ್ನು ತಾವು ಮಾಡಿದ್ರೆ ಪಂಚಾಯತಿ ಲೆವೆಲಲ್ಲಿ ಊರು ಉದ್ಧಾರ ಆಗ್ತದೆ. ಹಾಗೆ ದ್ವೇಷ ಅನ್ನೋದು ಯಾವತ್ತೂ ಸಹ ಇಟ್ಕೊಬಾರ್ದು. ಈ ಪಂಚಾಯತಿ ಲೆವೆಲಲ್ಲಿ ಕೆಲಸವನ್ನು ಮಾಡಬೇಕು. ಅದೇ ರೀತಿ ನಮ್ಮ G S Srinivas Tarikere M L A ಅವರು ಸತತವಾಗಿ ನಮ್ಮೂರಿಗೆ ಒಳ್ಳೆ ಅನುದಾನಗಳನ್ನು ನೀಡಿದ್ದಾರೆ ಈ ಸತಿ. ಹಾಗೆ ನಮಗೆ ಈ ಸೊತ್ತಿನ ಸಮಸ್ಯೆ ತುಂಬ ಒಂದು ಹೆಮ್ಮರವಾಗಿ ಇತ್ತು ಈ ಈ ಊರಲ್ಲಿ. ಈಗ ಇನ್ನು ಕೆಲವೇ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಈ ಸೊತ್ತಿನ ಸಮಸ್ಯೆ ಬಗೆಹರಿಯುತ್ತದೆ ಅಂತ ಹೇಳಿ ನಾನು ಈ ಮುಖೇನ ತಮ್ಮಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗೆ ಸಾಕಷ್ಟು ರೋಡ್ಗಳನ್ನ ಈಗ ಮೂರ್ನಾಲ್ಕು ಕೋಟಿ ರೂಪಾಯಿ ದುಡ್ಡನ್ನ ಈ ಗ್ರಾಮಕ್ಕೆ ಹಾಕಿದ್ದಾರೆ. ಒಂದು ಎರಡು ಮೂರು ಕೋಟಿ ರೂಪಾಯಿ ಹಿಂದೆನೂ ಹಾಕಿದ್ರು ಹೋದ ವರ್ಷ. ಈ ಸತಿಗೆ ಮಳೆ ಇರೋದ್ರಿಂದ ಸ್ವಲ್ಪ ರೋಡ್ಗಳು ಹಾಳಾಗಿದೆ. ಈಗ ಕೆಲಸ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ. ತುಂಬ ಖುಷಿ ಇದೆ ಸರ್, ಇಂಥ ಎಮ್ ಎಲ್ ಎ ಪ ಪಡೆದಿದ್ದಕ್ಕೆ ನಮ್ಮ ಕ್ಷೇತ್ರದ ಜನ ತುಂಬ ಹೆಮ್ಮೆ ಪಡ್ಕೊಳ್ತಾರೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಮತ್ತೊಂದು ವಿಚಾರ ನಾನು ಏನು ಹೇಳಕ್ ಬಯಸ್ತೀನಿ ಅಂತ ಹೇಳಿದ್ರೆ, ಎಲ್ಲ ನಮ್ಮ ರಾಜಕಾರಣಿಗಳು ಸಹ ಸ್ವಾರ್ಥವನ್ನು ಬಿಟ್ಟು ಗೌರ್ಮೆಂಟ್ ಶಾಲೆಗೆ ಏನಾದರೂ ಈ ವಿಸಿಟ್ ಅನ್ನೋದು ಮಾಡಿ ಅವರ ಸ್ವಾರ್ಥವನ್ನು ಬಿಟ್ಟು ಮಾಡಿದ್ದೇ ಆದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಉನ್ನತವಾಗಿ ಭವಿಷ್ಯದಲ್ಲಿ ತುಂಬ ಚೆನ್ನಾಗಿ ಆಗ್ತದೆ. ಅದೇ ರೀತಿ ನೀವೆಲ್ಲ ತುಂಬ ಸಪೋರ್ಟಾಗಿ ಮಾಡಬೇಕು. ಹಾಗೆ ನಮ್ಮ ಜನಕ್ಕೆ, ನಮ್ಮ ಬಾವಿಕೆರೆ ಜನಕ್ಕೆ ಈ ಇದೇ ರೀತಿ ನಮ್ಮ ನಮಗೆ ಈ ಏನು ಪ್ರೋತ್ಸಾಹ ಮಾಡ್ತಿದ್ದೀರಾ, ಅದೇ ರೀತಿ ಮುಂದಿನ ದಿನಗಳು ಸಹ ನಮ್ಮ ಮೇಲೆ ಕರುಣೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ, ನಮ್ರತೆಯಿಂದ ವಿನಂತಿಯನ್ನು ಮಾಡ್ತಿದ್ದೀನಿ. ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಬಾವಿಕೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ದಂತಹ ಸನ್ಮಾನ್ಯ ಶ್ರೀ ಬಾವಿಕೆರೆ ವೆಂಕಟೇಶ್ ರವರು ಆಡಿರ್ತಕ್ಕಂತಹ ಮಾತುಗಳನ್ನು. ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.